ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಆದರೆ ನಾವು ಸ್ವಲ್ಪ ಭಿನ್ನವಾಗಿ ನಾವೇ ಯಾಕೆ ನಾವು ಒಂದು ನಗರದಲ್ಲಿರ್ತಕ್ಕಂಥ ಒಂದು ಬ್ಲಾಕ್ ಸ್ಪಾಟ್ಸ್ ಆಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ನೀರು ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಿಗೆ ಲೈಟ್ ಆಗಿರ್ಬೋದು, ಇವೆಲ್ಲನೂ ನಾವು ಹೆಚ್ಚು ಒತ್ತು ಕೊಡಬೇಕು ಅಂತೇಳಿ ಬೆಳಗಿನ ಜಾವ ನಮ್ಮ ಅಧ್ಯಕ್ಷರು ಕೂಡ ಒಂದು ಐದು ಐದೂವರೆಗೆ ಅವರೇ ಅಟೆಂಡೆನ್ಸ್ ಬರೋ ಅಂತ ತಗೊಳ್ಳೋಂಥ ಟೈಮಲ್ಲಿ ಅವರೇ ಬಂದು ಖುದ್ದು ಹಾಜರಿದ್ದು ಅವ್ರ ಅಟೆಂಡೆನ್ಸ್ ತಗೊಳ ತಗೊಳ್ಳೋ ಅಂಥ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟು ಯಾರೂ ರಜಾ ಆಗದೆ ಇರೋ ರೀತಿಯಲ್ಲಿ ಅವರು ಖುದ್ದು ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿ ನಾನು ಕೂಡ ಒಂದು ಒಂದು ಕಡೆ ಸ್ಲಮ್ಗಳ ವೀಕ್ಷಣೆ, ಸ್ಲಮ್ಗಳಲ್ಲಿ ವಾರಕ್ಕೊಂದ್ಸರಿ ಆದರೂ ಕ್ಲೀನ್ ಮಾಡಬೇಕು ಅಂತೇಳಿ ಕ್ಲೀನಿಂಗ್ ವಿಚಾರದಲ್ಲಿ ನಾವು ಹೆಚ್ಚು ಸಂಕಲ್ಪ ತಗೊಂಡು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹಿಂದೆ ಮಾಡಿರ್ತಕ್ಕಂಥ ಆಡಳಿತಕ್ಕಿಂತ ನಾವು ಹೆಚ್ಚಾಗಿ ಜನರ ಜನರ ನಂಬಿಕೆ ಗಳಿಸ್ಬೇಕು ಅಂತೇಳಿ ಭಿನ್ನವಾಗಿ ಮಾಡ್ತಾ ಇದ್ದೀವಿ ಸರ್. ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಇನ್ನು ನಮಗೆ ಹನ್ನೊಂದು ತಿಂಗಳ ಕಾಲಾವಕಾಶ ಇದೆ. ಆದರೆ ಪ್ರತಿದಿನ ಪ್ರತಿ ಕ್ಷಣ ಕೂಡ ಸಾರ್ವಜನಿಕರ ಕೆಲಸ, ನಗರ ಸ್ವಚ್ಛತೆ ಬಗ್ಗೆ, ನಗರ ಪ್ರಾಮ ಪ್ರಾಮಾಣಿಕವಾಗಿ ಅವರು ನೀರು, ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ತಾನೆ ಇದ್ದೀವಿ ಸರ್. ನಿಜ. ಆದರೆ ಈಗ ಏನು ಉಚ್ಚ ನ್ಯಾಯಾಲಯ ಏನು ತೀರ್ಮಾನ ತಗೊಂಡಿದೆ, ಅದು ನ್ಯಾಯಾಲಯಕ್ಕೆ ಪ್ರತಿಯೊಬ್ಬರು ಕೂಡ ಸಹಕರಿಸಲೇಬೇಕಾಗ್ತದೆ. ನ್ಯಾಯಾಂಗ ನ್ಯಾಯಾಂಗ ತೀರ್ಪನ್ನ ನಾವು ಎತ್ತಿಡಿಲಿಲ್ಲ ಅಂತ ಹೇಳಿದ್ರೆ ಅದು ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಅದೇ ರೀತಿ ಸಾರ್ವಜನಿಕರ ಹಿತಾಸಕ್ತಿ ಅಂತ ಬಂದಾಗ ಸಾರ್ವಜನಿಕರು ಚೆನ್ನಾಗಿರ್ಬೇಕು. ಒಂದು ರೀತಿಯಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಅಂಗಡಿಗಳವರು ಅಷ್ಟೇ, ಅವ್ರದ ನಗರಸಭೆದ ಅನ್ನೋದಕ್ಕಿಂತ ಮುಖ್ಯವಾಗಿ ರಸ್ತೆ ನಿರ್ಮಾಣ ಆಗೋದ್ರಲ್ಲಿ ಪ್ರತಿಯೊಬ್ಬರ ನಾಗರಿಕರನ್ನು ಸಹಕಾರ ಅವಶ್ಯಕತೆ ಇದೆ, ಪ್ರತಿಯೊಬ್ಬ ಜನಪ್ರತಿನಿಧಿಗಳ ಅವಶ್ಯಕತೆನೂ ಇದೆ. ನನ್ನ ಮತಬಾ ಮತ ಬಾಂಧವರು ನನಗೆ ಮತ ಕೊಟ್ಟು ಒಂದು ನಗರಸಭಾ ಸದಸ್ಯನಾಗಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನನ್ನ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ನನ್ನ ನನ್ನ ಮೇಲೆ ಹೆಚ್ಚು ಭರವಸೆ ಇಟ್ಟು ಬಿ ಫಾರಂ ಕೊಟ್ಟು ನನಗೆ ಚುನಾವಣೆಯಲ್ಲಿ ಗೆದ್ದು ಬಂದು ಸಾರ್ವಜನಿಕರ ಕೆಲಸ ಮಾಡೋ ಅಂಥ ನಿಟ್ಟಲ್ಲಿ ಅವರು ಹೆಚ್ಚು ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ಈ ದಿನ ಉಪಾಧ್ಯಕ್ಷನಾಗಲು ಅತಿ ಹೆಚ್ಚು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನೇ ಉಪಾಧ್ಯಕ್ಷನನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಏನು ನನ್ನ ಮೇಲೆ ನಂಬಿಕೆ ಇಟ್ಟು ಭರವಸೆ ಇಟ್ಟು ನನಗೆ ಆ ಸ್ಥಾನವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅವರ ಒಂದು ನಂಬಿಕೆಗೆ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಬರದಿರ ನಾನು ಪ್ರಾಮಾಣಿಕವಾಗಿ ಪಾರದರ್ಶಕ ಆಡಳಿತ ಕೊಡಬೇಕು, ನಮ್ಮ ನಾಯಕರ ಕೈ ಬಲಪಡಿಸಬೇಕು, ಸಾರ್ವಜನಿಕರ ಮೆಚ್ಚುಗೆ ಪಡಿಬೇಕು ಅಂತೇಳಿ ನಾನು ಸಂಕಲ್ಪ ತಗೊಂಡಿದ್ದೀನಿ ಸರ್.
ಒಂದು ಏನು ಸುತ್ತೋಲೆ ಇದೆ, ಅದನ್ನು ಮಾನದಂಡವಾಗಿ ಇಟ್ಕೊಂಡು ರಾಜ್ಯದಲ್ಲಿ ಹಲವಾರು ಜಾಗದಲ್ಲಿ ಖಾತೆಗಳಾಗ್ತಾ ಇಲ್ಲ. ನಮ್ಮ ನಗರಸಭೆಯಲ್ಲಿ ಕೂಡ ಎರಡು ಸಾವಿರದ ಹದಿನೇಳು ಏನು ಸುತ್ತೋಲೆ ಇದೆ ಅದರ ಅದರಂತೆ ಮಾಡಬೇಕು ಅಂತೇಳಿ ಖಾತೆಗಳ ಕೆಲವು ಸಮಸ್ಯೆ ಜಾಸ್ತಿ ಇದೆ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮನೆಗಳಿದೆ ನಗರದಲ್ಲಿ. ಆದರೆ ಒಂದು ಖಾತೆ ಅಂತ ಬಂದಾಗ ಈ ಖಾತೆ ಇದುವರೆಗೂ ಒಂದು ಎಂಟು ಸಾವಿರದಿಂದ ಒಂಬತ್ತು ಸಾವಿರ ಈ ಖಾತೆಗಳು ನಗರದಲ್ಲಿರ್ತಕ್ಕಂಥವ್ರಿಗೆ ಸೇರಿ ಸೇರಿದೆ. ಸುಮಾರು ಇನ್ನೂ ಒಂದು ಹನ್ನೊಂದರಿಂದ ಹನ್ನೆರಡು ಸಾವಿರವರೆಗೂ ಖಾತೆಗಳಾಗಬೇಕಾಗಿದೆ. ಸರ್ಕಾರದಲ್ಲಿ ಈಗಾಗಲೇ ಏನು ಎ ಖಾತೆ ಮತ್ತು ಬಿ ಖಾತೆ ಮಾಡಬೇಕು ಅಂತೇಳಿ ಏನು ಹೊಸ ಸಂಕಲ್ಪ ತಗೊಂಡಿದ್ದಾರೆ, ಆ ಒಂದು ಸುತ್ತೋಲೆ ಬಂದಿದ್ದು ಕೂಡಲೇ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಖಾತೆ ಕೂಡ ನಗರಸಭೆಯಿಂದ ಮಾಡಿಕೊಡ್ಬೇಕು ಅಂತೇಳಿ ಮಾಡೋ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಸತತವಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ. ಕಮಿಷನರ್ ಅವ್ರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ನಗರಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಖಾತೆಗಳು ಕೂಡ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ, ಆಗುತ್ತೆ. ನಗರದ ನಗರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಆ ಒಂದು ಖಾತೆ ಸಮಸ್ಯೆ ಜಾಸ್ತಿ ಇದೆ, ಅದೆಲ್ಲ ಈಡೇರಿಸುವಂಥದ್ದು ಕೆಲವೇ ದಿನಗಳಲ್ಲಿ ಆಗುತ್ತೆ ಅಂತೇಳಿ ನಾನು.